ನಮಸ್ತೆ. 4/4/2024 ಗುರುವಾರ, 4th ಏಪ್ರಿಲ್ 2024 Thursday, Krishna ಪಕ್ಷ. ಇವತ್ತು ದಶಮಿ ಇದೆ, ಸಂಜೆ 4:15ವರೆಗೂ. ಶ್ರವಣ ನಕ್ಷತ್ರವಿದೆ ಬೆಳಗ್ಗೆಯಿಂದ ರಾತ್ರಿ 8:11:31ವರೆಗೂ. ಇವತ್ತಿನ ದಿನ ಶುಭಕರವಾಗಿದೆ. ಕಾರ್ಯಸಿದ್ಧಿಯು ಶುಭವೂ ಕೂಡಿ ಬಂದಿದೆ ರಾತ್ರಿ 8:12ವರೆಗೂ. ಆ ನಂತರ ಧನಿಷ್ಠ ನಕ್ಷತ್ರ, ಅದು ಕಾರ್ಯಸಿದ್ಧಿ ಸಂಪತ್ತನ್ನು ಕೊಡುತ್ತದೆ. ಆದರೂ ಕರಗುವ ಚಂದ್ರ ಅನ್ನೋ ವಿಷಯನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಇವತ್ತಿನ ನಕ್ಷತ್ರ ಪಾದಾಂಶಗಳನ್ನು ನೋಡೋಣ. ಚಂದ್ರನು ಇವತ್ತು ಮಕರ ರಾಶಿಯಲ್ಲಿರುತ್ತದೆ. ಬೆಳಗ್ಗೆ 6:14ರಿಂದ 9:04ವರೆಗೂ ಶ್ರವಣ ನಕ್ಷತ್ರ ಎರಡನೇ ಪಾದ. ಆನಂತರ ಮಧ್ಯಾಹ್ನ 2:39ವರೆಗೂ ಶ್ರವಣ ನಕ್ಷತ್ರ ಮೂರನೇ ಪಾದ. ಆನಂತರ ರಾತ್ರಿ 8:12ವರೆಗೂ ಶ್ರವಣ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಶ್ರವಣ ನಕ್ಷತ್ರ ಮುಗೀತದೆ. ಆನಂತರ ರಾತ್ರಿ 1:43ವರೆಗೂ ಧನಿಷ್ಠ ನಕ್ಷತ್ರ ಒಂದನೇ ಪಾದ. ಆನಂತರ ದಿನ ಪೂರ್ತಿ ಧನಿಷ್ಠ ನಕ್ಷತ್ರ ಎರಡನೇ ಪಾದ. ಅಂದರೆ ನಾಳೆನೂ ಧನಿಷ್ಠ ನಕ್ಷತ್ರ ಎರಡನೇ ಪಾದವಿದೆ. ಅಂದರೆ 5ನೇ ತಾರೀಕು. ಸ್ವಲ್ಪ 5ನೇ ತಾರೀಕು ಕಡೆ ಹೋಗೋಣ, ಹೇಗಿದೆ ಅಂತ ನೋಡೋಣ. 5ನೇ ತಾರೀಕು ಚಂದ್ರನು ಕುಂಭರಾಶಿಗೆ ಬರುತ್ತೆ ಅಂತಂದರೆ ಇದು ಸಮಯ ಬೆಳಗ್ಗೆ 7:13 ಮೇಲೆ. ಇದರಲ್ಲಿ ವಿಶೇಷವಾಗಿ ಹೆಂಗಿರುತ್ತೆ ಅಂತಂದರೆ ನಾಳೆ ಏಕಾದಶಿ ಇದೆ ಮತ್ತು ನಾಳೆಯೂ ಧನಿಷ್ಠ ನಕ್ಷತ್ರ ಸ್ವಲ್ಪ ಇದೆ. ಸ್ವಲ್ಪ ಅಂತಂದರೆ ಅರ್ಧ ದಿನ, ಅಂದರೆ ಸಂಜೆ 6:07ವರೆಗೂ. ನಾಳೆಯೂ ಕಾರ್ಯಸಿದ್ಧಿ ಸೌಭಾಗ್ಯವೆಲ್ಲ ಇದೆ. ಅದರಿಂದ ನಾಳೆಯೂ ಶುಭ ದಿನವೇ. ಆದರೂ ನಾ ಪದೇ ಪದೇ ಹೇಳುವಂಥದ್ದು ಕರಗುವ ಚಂದ್ರ. ಕರಗುವ ಚಂದ್ರನಲ್ಲಿ ಮುಹೂರ್ತ ಮಾಡೋದಿಲ್ಲ, ಚಿಕ್ಕ ಚಿಕ್ಕ ಕಾರ್ಯಗಳನ್ನ ಮಾಡ್ಬೋದು. ಇವತ್ತಿನ ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ನಾವು ನಕ್ಷತ್ರ ಎಲ್ಲಿವರೆಗಿದೆ, ಪಾದಗಳು ಏನು, ಇದೆಲ್ಲ ನೋಡಿದ್ದೀವಿ. ಆದರೂ 100% ಒಳ್ಳೆಯದು ಕೆಟ್ಟದು ಅಂತ ಈ ವಿಷಯಕ್ಕೆ ಬರೋಣ. ನಾವು ಫಸ್ಟೇ ಹೇಳಿದ್ವಿ, ಇವತ್ತಿನ ನಕ್ಷತ್ರ ಪ್ರಕಾರ ತಿಥಿಯು ಶುಭವಾಗಿದೆ, ಇದರ ಯೋಗಗಳು ಶುಭವಾಗಿದೆ ಅಂತ. ಆದರೂ ನಾವು ನೋಡುವಂಥ 100% ಒಳ್ಳೆಯದು ಕೆಟ್ಟದು ಅನ್ನೋದನ್ನು ಅವರವರ ಜಾತಕದ ಪ್ರಕಾರನೂ ಕೂಡ ಅವರವರ ಜನ್ಮ ನಕ್ಷತ್ರ ಮತ್ತು ರಾಶಿ ಮೇಲೆ ತಾರಾ ಚಂದ್ರಬಲದಲ್ಲಿ ನೋಡಬಹುದು. ಇವತ್ತು ಬೆಳಗ್ಗೆ 7:48ರಿಂದ 10:18ವರೆಗೂ ಶುಭವಾಗಿದೆ.
ಮಧ್ಯಾಹ್ನ 12:52ರಿಂದ ಮಧ್ಯಾಹ್ನ 1:53ವರೆಗೂ ಶುಭವಾಗಿದೆ. ಮಧ್ಯಾಹ್ನ 3:29ರಿಂದ ಸಂಜೆ 7:57ವರೆಗೂ ಶುಭವಾಗಿದೆ. ರಾತ್ರಿ 9:29ರಿಂದ 11:49ವರೆಗೂ ಶುಭವಾಗಿದೆ. ರಾತ್ರಿ 1:20ರಿಂದ 1:27ವರೆಗೂ ಶುಭವಾಗಿದೆ. ಮತ್ತು ಬೆಳಗಿನ ಜಾವ ಅಂದರೆ ಲೇಟ್ ನೈಟ್ 3:25ರಿಂದ ಬೆಳಗ್ಗೆ ಮಾರನೇ ದಿನದವರೆಗೂ ಶುಭವಾಗಿದೆ. ಇದೆಲ್ಲ ಈ ದಿನದಲ್ಲಿ. ಹಾಗಾಗಿ ಈ ದಿನದಲ್ಲಿ ಶುಭ ಸಮಯವನ್ನು ನೋಡಿದ್ವಿ. ಅಶುಭ ಸಮಯ ಅಂತಂದರೆ ಇವತ್ತು ಮಿಥುನ ಚಂದ್ರಾಷ್ಟಮ. ಆದರೆ ಮಿಥುನ ರಾಶಿಯವರಿಗೆ ಇವತ್ತು ದಿನ ಪೂರ್ತಿ ಚಂದ್ರಾಷ್ಟಮವಿದೆ, ಅಂದರೆ ಅಶುಭ ದಿನ ಅಂತ. ಅದರ ಜೊತೆ ಬೆಳಗ್ಗೆ 6:14ರಿಂದ 6:48ವರೆಗೂ ಮೃತ್ಯುವೂ ಇದೆ. ಈಗ 6:14ರಿಂದ 6:48ವರೆಗೂ ನಡೆಯುವ ಮೃತ್ಯು ಪ್ರತಿಯೊಬ್ಬರಿಗೂ, ಅಂದರೆ ಎಲ್ಲ ನಕ್ಷತ್ರಕ್ಕೂ ಎಲ್ಲ ರಾಶಿಗೂ ಸೇರುತ್ತದೆ. ಮತ್ತು 10:20ರಿಂದ 11:09ವರೆಗೂ ದುರ್ಮುಹೂರ್ತ, 10:39ರಿಂದ 12:50ವರೆಗೂ ಮೃತ್ಯು. ಇದರಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. 10:20ರಿಂದ ದುರ್ಮುಹೂರ್ತ ಪ್ರಾರಂಭವಾದರೆ 10:31ಕ್ಕೆ ಜೊತೆಗೆ ಮೃತ್ಯುವನ್ನು ಸ್ಟಾರ್ಟ್ ಆಗುತ್ತದೆ. ಆದ್ದರಿಂದಾಗಿ ಈ ಸಮಯ ಅಂದರೆ ಹೆಚ್ಚು ಕಮ್ಮಿ 10:20ರಿಂದ 12:50ವರೆಗೂ ಅಪಾಯಕಾರವಾಗಿದೆ. ಮಧ್ಯಾಹ್ನ 1:55ರಿಂದ 3:27ವರೆಗೂ ರಾಹುಕಾಲ, ಸಂಜೆ 7:59ರಿಂದ ರಾತ್ರಿ 9:27ವರೆಗೂ ವಿಷಕಾಲ, ರಾತ್ರಿ 11:51ರಿಂದ ರಾತ್ರಿ 1:18ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಲೇಟ್ ನೈಟಲ್ಲಿ 1:29 ಅಂದರೆ ರಾತ್ರಿಯಿಂದ 3:23ವರೆಗೂ ಮೃತ್ಯು ಇದೆ. ನೋಡಿಕೊಂಡು ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ. ಈಗ ಉದಾಹರಣೆ, ಬೆಳಗ್ಗೆ 6:14ರಿಂದ 7:15ವರೆಗೂ ಗುರು ಹೋರೆ ಇದೆ. ಆದರೆ ಗುರು ಹೋರೆ ಅಂತ ಒಂದು ವಿಷಯವನ್ನು ನೋಡಿದ್ರೆ ಅಶುಭ ಸಮಯಗಳನ್ನು ನೋಡ್ಕೋಬೇಕು. ಮೃತ್ಯು ಇರೋದರಿಂದ 6:48 ಮೇಲೆ ಅದು ಸ್ವಲ್ಪ ಶುಭಕರವಾಗಿ ಕಾಣುತ್ತದೆ. ಯಾಕೆಂತಂದರೆ 6:14ರಿಂದ 6:48ವರೆಗೂ ಮೃತ್ಯು ಇರೋದರಿಂದ ಗುರು ಹೋರೆಯಲ್ಲೂ ಕೂಡ ದೋಷವಿದೆ. ಶುಭ ಪಂಚಕ ಮುಹೂರ್ತ ಅಂತಂತೀವಿ. ಇದು 8:36ಕ್ಕೆ ಪ್ರಾರಂಭವಾಗುತ್ತದೆ, 10:39ವರೆಗೂ.
ಹಾಗಾಗಿ ಇದರಲ್ಲೂ ಕೂಡ 8:36ರಿಂದ 10:20 ಶುಭವಾಗಿದೆ. ಮತ್ತು ನಾವು ನೋಡುವ ಇನ್ನೊಂದು ಸಮಯ ಶುಕ್ರವಾರ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಶುಭವನ್ನು ಕೊಡುವಂಥದ್ದು. ಈ ಸಮಯ 10:18ರಿಂದ ಶುಭವಾಗಿರುತ್ತದೆ ಅಂತ ನೋಡ್ಬೋದು. ಆದರೆ 10:20ವರೆಗೂ 2 ನಿಮಿಷ ಶುಭವಾಗಿರುತ್ತದೆ. ಆದರೆ ಇನ್ನೊಂದು ಸಮಯ ಇದು 9:18ರಿಂದ, ಅಂದರೆ ಬೆಳಗ್ಗೆ 9:18ರಿಂದ 10:18ವರೆಗೂ ಶುಭವಾಗಿದೆ. ಎರಡು ಥರ ಇದರಲ್ಲಿರುತ್ತದೆ, ನೋಡ್ಕೊಳ್ಳಿ. ಅದೇ ಥರ ಗುಳಿಕೆ ಕಾಲ ಅಂತ ತಗೊಂಡ್ರೂ ಕೂಡ ಅದು 9:18ರಿಂದ ಶುಭವಾಗಿ ಪ್ರಾರಂಭವಾಗಿ ಸುಮಾರು 10:18ವರೆಗೂ ಶುಭವಾಗಿದೆ. ಇದರಲ್ಲಿ ನಾವು ಕೆಲವು ವಿಷಯಗಳನ್ನು ತೆಗೆದುಹಾಕಿರುತ್ತೀವಿ. ಯಾಕೆಂತಂದರೆ ಈಗ ಗುಳಿಕೆ ಕಾಲ ಇಲ್ಲಿಯವರೆಗೂ ಶುಭ ಅಂತ ಕೊಟ್ಟಿರ್ತೀವಿ, 9:18ರಿಂದ 10:50ವರೆಗೂ ಅಂತ. ಆದರೆ ಏನಾಗುತ್ತದೆ ಅಂತಂದರೆ 10:20 ಮೇಲೆ ದುರ್ಮುಹೂರ್ತ ಪ್ರಾರಂಭವಾಗುತ್ತದೆ. ಆದ್ದರಿಂದ ಅದರಲ್ಲಿ ಸ್ವಲ್ಪ 2 ನಿಮಿಷ 3 ನಿಮಿಷ ಕಟ್ಟಾಗುತ್ತದೆ. ಅದೇ ಥರ ಗುಳಿಕೆ ಕಾಲ. ಬುಧ ಹೋರೆ ಅಂತ ಬರುತ್ತದೆ, ಇದು 10:20ರಿಂದ 11:21ವರೆಗೂ. ಆದರೆ ಬುಧ ಹೋರೆ ಶುಭವಾಗಿಲ್ಲ. ಯಾಕೆಂತಂದರೆ ಇದರಲ್ಲಿ ದುರ್ಮುಹೂರ್ತ ಬರುತ್ತದೆ ಮತ್ತು ಮೃತ್ಯುವೂ ಸೇರುತ್ತದೆ. ಅಮೃತ ಕಾಲ ಅಂತೀವಿ. ಈ ಸಮಯ ಎಲ್ಲಿ ಬರುತ್ತೆ ಅಂತಂದರೆ ಅಮೃತಕಾಲ ಬರುವ ಸಮಯದಲ್ಲೇ ಕೆಟ್ಟೋದು ಸೇರಿರುತ್ತದೆ, ದುರ್ಮುಹೂರ್ತ. ನಂತರ ನೋಡುವಂಥ ಕೆಲವು ಟೈಮಲ್ಲಿ ಪಂಚಾಂಗದಲ್ಲಿ ಏನಾದ್ರು ಕೊಟ್ಟಿರ್ಬೋದು. ಆದರೆ ನಾವು ಇದನ್ನು ವಿಂಗಡಿಸಿ ವಿಂಗಡಿಸಿ ನೋಡಿರೋದ್ರಿಂದ ಇದನ್ನು ಧಾರಾಳವಾಗಿ ಉಪಯೋಗಿಸಬಹುದು. ಅಭಿಜಿತ್ ಮುಹೂರ್ತ ಬರುವಂಥದ್ದು 11:58 ಮೇಲೆ. ಆದರೂ 11:58ರಿಂದ 12:47ವರೆಗೂ ಅಭಿಜಿತ್ ಮುಹೂರ್ತ ಶುಭಕರವಾಗಿರುತ್ತದೆ ಅಂತ ಒಂದು ಲೆಕ್ಕಕ್ಕೆ ತಗೊಂಡ್ರು. ಇದರಲ್ಲಿ ಏನು ನೋಡಬೇಕು ಅಂತಂದರೆ 11:58ರಿಂದ ಖಂಡಿತವಾಗಿಯೂ 12:50ವರೆಗೂ ಮೃತ್ಯು ಇರೋದರಿಂದ ಅಭಿಜಿತ್ ಶುಭವೇ, ಕೆಟ್ಟೋದನ್ನೆಲ್ಲ ಕಿತ್ತಾಗ್ತದೆ ಅಂತ ಅಂತೀವಿ. ಆದರೂ ಸ್ವಲ್ಪ ದೋಷ ಅದರಲ್ಲಿ ಇದ್ದೇ ಇರ್ತದೆ. ಮತ್ತೊಂದು ಸಮಯ ಇದರಲ್ಲಿ ಸಾಧ್ಯ ಯೋಗ ಅಂತ ಬರುತ್ತದೆ ಮತ್ತು ಗುರುಹೋರೆ ಅಂತ ಬರುತ್ತದೆ. ಗುರುಹೋರೆ ಬರುವಂಥ ಸಮಯ 1:24ರಿಂದ 2:25ವರೆಗೂ. ಆದರೂ ಇದು ಶುಭ ಅಂತ ನಾವು ಹುಡುಕಕ್ಕೆ ಹೋದಾಗ ಆ ಸಮಯದಲ್ಲಿ ಅಶುಭವು ಕೂಡಿ ಬಂದಿರೋದ್ರಿಂದ ಇದರಲ್ಲಿ ಶುಭವಲ್ಲ.
ನೆಕ್ಸ್ಟ್ ನಾವು ನೋಡುವಂಥದ್ದು ಶುಕ್ರ ಹೊರೆ. ಸಾಮಾನ್ಯವಾಗಿ ಅಲಂಕಾರ, ಶೃಂಗಾರ, ಹೆಣ್ಣು ಮಕ್ಕಳಿಗಾದ ವಿಷಯಗಳು, ಒಡವೆ ತಗೊಳ್ಳೋದು, ಒಡವೆ ಹಾಕೊಳ್ಳುವಂಥದ್ದು. ಶುಕ್ರ ದೋಷ ಯಾರು ಜಾತಕದಲ್ಲಿ ಇರುತ್ತದೋ ನಾವು ಪದೇ ಪದೇ ಹೇಳಿದ್ವಿ, ನಮ್ಮ ಕಸ್ಟಮರ್ ಕೇಳಿದ್ವಿ. ಈ ಶುಕ್ರ ಹೊರೆಯಲ್ಲಿ ಪೂಜೆ ಮಾಡಿದಾಗ ದಂಪತಿಯಲ್ಲಿರುವ ದೋಷಗಳು ಕಡಿಮೆ ಆಗುತ್ತದೆ. ಇದನ್ನು ನೋಡಿಕೊಂಡೇ ಮಾಡಬೇಕು. ಹಾಗಾಗಿ ಸಂಜೆ 4:28ಕ್ಕೆ ಸ್ಟಾರ್ಟ್ ಆಗುತ್ತದೆ. ಇಲ್ಲಿಂದ ಶುಭ ಸಮಯ ಅಂತ ತಿಳ್ಕೊಬೋದು 5:30ವರೆಗೆ. ಶುಭ ಪಂಚಕ ಮುಹೂರ್ತ 5:02 7:04ವರೆಗೆ ಇರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 6:30ರಿಂದ 6:54ವರೆಗೂ ಶುಭವಾಗಿದೆ. ಅಮೃತಗಳಿಗೆ ಸಂಜೆ 6:31ರಿಂದ ಹೆಚ್ಚು ಕಮ್ಮಿ 7:59ವರೆಗೂ ಶುಭವಾಗಿದೆ. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಯಾವ ಯಾವ ನಕ್ಷತ್ರಕ್ಕೆ ಯಾವ ಯಾವ ರಾಶಿಯವರಿಗೆ ಶುಭವಾಗಿರುತ್ತದೆ ಅಂತ ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಬೆಳಗ್ಗೆಯಿಂದ ರಾತ್ರಿ 8:12ವರೆಗೂ ಕ್ಷೇಮವು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯು, ಸಂತೋಷವೂ ಉಂಟು. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ವಿಪತ್ತಿದೆ, ಎಚ್ಚರ, ಗಾಡಿಗಳಲ್ಲಿ ಹುಷಾರಾಗಿರಿ, ಬೇರೆ ರೀತಿಯಲ್ಲೂ ಹುಷಾರು. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಸಂಪತ್, ಕೆಲಸ ಕಾರ್ಯಗಳ ಅಭಿವೃದ್ಧಿ ಎಲ್ಲ ಉಂಟು. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಸಂಪತ್ತಿದೆ, ಅಲ್ಪ ಸ್ವಲ್ಪ ಕಾರ್ಯಗಳ ತಡೆ ಉಂಟು. ವಿನಾಯಕನ ಪೂಜೆ ಮಾಡಿಕೊಳ್ಳಿ ಮತ್ತು ಚಂದ್ರನನ್ನು ಪೂಜೆ ಮಾಡಿಕೊಳ್ಳಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಜನ್ಮತಾರೆಯು ಕಾರ್ಯ ತಲೆಯೂ ಇದೆ, ಖಂಡಿತ ಯೋಚನೆ ಮಾಡಬೇಕು. ಇನ್ನೊಂದು ದಿನ ಮಾಡಿದ್ರೆ ಉತ್ತಮ. ಅಥವಾ ನಾವು ಇಷ್ಟು ನಕ್ಷತ್ರಗಳಲ್ಲಿ ಹೇಳಿರ್ತೀವಿ, ನಿಮ್ಮ ಮನೆಯಲ್ಲಿ ಯಾರಿಗೆ ಚೆನ್ನಾಗಿರುತ್ತದೋ ನಾವು ಹೇಳಿರೋದರಲ್ಲಿ ಅವರ ಹಸ್ತಾಂತರದಿಂದ ಮಾಡಬಹುದು. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಪರಮ ಮಿತ್ರ ತಾರೆಯು ಕಾರ್ಯಗಳಲ್ಲಿ ಅಡೆತಡೆ ಇರುತ್ತದೆ. ಆದರೆ ಮಿತ್ರರಿಂದ, ಗುರುಗಳ ಆಶೀರ್ವಾದದಿಂದ ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ಜಯವನ್ನು ಗೆಲ್ಲಿಸಬಹುದು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಪರಮ ಮಿತ್ರ ತಾರೆ ಇದೆ, ಆದ್ದರಿಂದ ಶುಭಕರವಾಗಿದೆ. ಆದರೂ ಆರೋಗ್ಯದಲ್ಲಿ ಎಚ್ಚರ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಮಿತ್ರಧಾರೆಯು ರೋಗವೃದ್ಧಿಯು ಉಂಟು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಟೆನ್ಷನ್ ಇದೆ, ರೋಗವೃದ್ಧಿ ಇದೆ, ಸರಿಯಾಗಿಲ್ಲ, ಶುಭದಿನವಲ್ಲ. ಅರೆ ನಾವು ಪದೇ ಪದೇ ಅಂತೀವಿ, ನಿಮಗೆ ಶುಭವಾಗಿಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿರುವ ಮಕ್ಕಳು, ತಂದೆ ತಾಯಿ, ಹೆಂಡತಿ ಅಥವಾ ಗಂಡನು ಇವರ ಜಾತಕದ ಪ್ರಕಾರ ಚೆನ್ನಾಗಿದ್ದರೆ ನಿಂತು ಮಾಡ್ಬೋದು.
ಈ ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ ಟೆನ್ಷನ್ ಇದೆ. ಅದೇ ಸಮಯದಲ್ಲಿ ಆರೋಗ್ಯ ಚೇತರಿಸ್ಕೊಳ್ತೀರಾ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಅನುಕೂಲವು, ಸುಖ ಅಭಿವೃದ್ಧಿಯು, ಕಾರ್ಯಗಳಲ್ಲಿ ಜಯವೂ ಉಂಟು, ಶುಭದಿನವಾಗಿದೆ ನಿಮಗೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಪ್ರತ್ಯೇಕ ತಾರೆ ಅಂದರೆ ಶುಭವಲ್ಲ. ಆದ್ದರಿಂದ ಕಾರ್ಯಗಳನ್ನ ಪ್ರಾರಂಭ ಮಾಡೋದು ಇವತ್ತು ಬೇಡ ಅಂತ. ಆದರೆ ನಾವು ಪದೇ ಪದೇ ಅನ್ನುವಂತೆ ನಿಮ್ಮ ಮನೆಯಲ್ಲಿ ಇರುವ ಯಾರಿಗಾದರೂ ಚೆನ್ನಾಗಿದ್ದರೆ ಅದರ ಮೇಲೆ ಅವರ ಹಸ್ತದಿಂದ ಮಾಡಿಸಬಹುದು. ಮಖ ನಕ್ಷತ್ರ ಸಿಂಹರಾಶಿ, ಕ್ಷೇಮವು ಶತ್ರುನಾಶವು ಹಂಗಾಗಿ ನಿಮಗೆ ಗೆಲುವನ್ನು ಕೊಡುತ್ತದೆ, ಮನಸ್ಸಿಗೆ ಖುಷಿಯನ್ನು ಕೊಡುತ್ತದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ, ವಿಪತ್ತು ಉಂಟು. ಆದ್ದರಿಂದ ಗಾಡಿಗಳಲ್ಲಿ ಮೆಟ್ಲತ್ತೋರೆಲ್ಲ ಹುಷಾರಾಗಿರಿ. ಉತ್ತರ ನಕ್ಷತ್ರ ಸಿಂಹರಾಶಿ, ಸಂಪತ್ತಿದೆ, ಶತ್ರುನಾಶವಿದೆ, ಎಲ್ಲದರಲ್ಲೂ ಜಯವನ್ನು ಕೊಡುತ್ತದೆ. ಆದ್ದರಿಂದ ಶುಭವಾಗಿದೆ ಅದು. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಸಂಪತ್ತು, ಕಾರ್ಯವಿಘ್ನ ಈ ರೀತಿ ಇದೆ. ಅದೇ ಹಣಕಾಸಿನ ವರಮಾನ ಹೆಚ್ಚಾಗುತ್ತದೆ, ಅದರ ವಿಷಯಗಳಲ್ಲಿ ಖುಷಿಯಾಗಿರಬಹುದು. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಜನ್ಮತಾರೆ ಇದು, ಕಾರ್ಯವಿಘ್ನವಿರುತ್ತದೆ. ಆದ್ದರಿಂದ ಇದರಲ್ಲೆಲ್ಲ ಎಚ್ಚರವಾಗಿರಿ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಪರಮಮಿತ್ರ ತಾರೆಯು ಕಾರ್ಯವಿಘ್ನವೂ ಉಂಟು. ಆದ್ದರಿಂದ ಗಣಪತಿಯ ಪ್ರಾರ್ಥನೆ ಅಲ್ಲದೆ ನೀವೇನೂ ಮಾಡೋಕ್ಕಾಗಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿ, ಖಂಡಿತವಾಗಿ ಜಯ, ಖಂಡಿತವಾಗಿ ಮಿತ್ರರ ಸುತ್ತಮುತ್ತ ಇರುವವರ ಸಹಕಾರ ಬರುತ್ತದೆ, ಅದನ್ನು ಪಡ್ಕೋಬೇಕು. ಸ್ವಾತಿ ನಕ್ಷತ್ರ ತುಲಾರಾಶಿ, ಮಕರ ರಾಶಿ, ಧನಿಷ್ಠ ಶ್ರವಣ ಎರಡರಲ್ಲೂ ಇರುತ್ತದೆ. ಹಾಗಾಗಿ ನಿಮಗೆ ಇವತ್ತು ಖಂಡಿತವಾಗಿ ಮಿತ್ರ ತಾರೆ ಇದೆ, ಅನುಕೂಲವಿದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಟೆನ್ಷನ್, ಆದ್ದರಿಂದ ಖಂಡಿತ ಆರೋಗ್ಯದಲ್ಲಿ ಗಮನ, ರೋಗ ಭಯ ಅಂತ ಇದೆ. ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ, ಯಾರಿಗಾದರೂ ಧರ್ಮ ಮಾಡಿ ನಿಮ್ಮ ಕೈಲಿ ಆದಷ್ಟು. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಟೆನ್ಷನ್ ಇದೆ, ಆದ್ದರಿಂದ ಟೆನ್ಷನ್ ಬಿಟ್ಟುಬಿಡಿ. ಎಂದಿನಂತೆ ಬರುವ ಲಾಭಕ್ಕೂ ತೊಂದರೆಗಳಿಲ್ಲ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಅನುಕೂಲ, ದ್ರವ್ಯ ಲಾಭಗಳೆಲ್ಲ ಇದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಪ್ರತ್ಯೇಕ ತಾರೆ ಇದೆ. ನಾವು ಪ್ರಾರಂಭ ಮಾಡುವ ಕಾರ್ಯ ನಮ್ಮ ವಶವಾಗಿ ಅನುಕೂಲವಾಗಿ ಇಲ್ಲ, ಆದರೆ ಎಂದಿನಂತೆ ಬರುವ ಲಾಭಕ್ಕೂ ತೊಂದರೆ ಇಲ್ಲ. ಮೂಲ ನಕ್ಷತ್ರ ಧನುಸು ರಾಶಿ, ಆರೋಗ್ಯವು ಅದೇ ಸಮಯದಲ್ಲಿ ಧನಹಾನಿಯೂ ಉಂಟು. ಹಣಕಾಸಿನ ವ್ಯವಹಾರಕ್ಕೆ ಇವತ್ತು ಅಷ್ಟೊಂದು ಸರಿಯಾಗಿಲ್ಲ, ಗ್ಯಾರಂಟಿ ಇದ್ದರೆ ಮಾತ್ರ ಕೊಡಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ವಿಪತ್ತು ಉಂಟು, ಧನಹಾನಿ ಉಂಟು, ಒಳ್ಳೆಯ ದಿನವಲ್ಲ. ಗುರುಗಳ ಆಶೀರ್ವಾದ ತಗೊಳ್ಳಿ.
ಹಿರಿಯರಲ್ಲಿ ಸಂತೋಷವಾಗಿರಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಸಂಪತ್ ಧನಹಾನಿ ಎರಡೂ ಉಂಟು. ಬರುವ ಕೈಲಿರುವ ದುಡ್ಡನ್ನು ಭದ್ರವಾಗಿ ಇಟ್ಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಸಂಪತ್ತು ಶರೀರ ಸುಖವೆಲ್ಲ ಉಂಟು, ಆದ್ದರಿಂದ ಶುಭಕರವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಜನ್ಮತಾರೆಯಾಗಿರೋದರಿಂದ ತಲೆ ಸ್ನಾನ ಮಾಡಿ ದೇವರಲ್ಲಿ ಪೂಜೆ ಮಾಡಿಕೊಳ್ಳಿ. ಕುಲದೇವತಾ ಪೂಜೆ ಇನ್ನಷ್ಟು ಚೆನ್ನಾಗಿರುತ್ತದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಪರಮಮಿತ್ರಧಾರೆಯಾಗಿ ಶರೀರ ಸುಖವೂ ಉಂಟು, ಚೇತರಿಸ್ಕೊಳ್ತೀರಾ ಇವತ್ತು, ಶುಭವಾಗಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಪರಮಮಿತ್ರಧಾರೆಯು ಸ್ವಲ್ಪ ವ್ಯಯವೂ ಇರುತ್ತದೆ, ವ್ಯಯನ ಮಾತ್ರ ಕಂಟ್ರೋಲ್ ಮಾಡ್ಕೊಳ್ಳಿ. ಶತಭಿಷ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆಯು ಧನ ವ್ಯಯವೂ ಉಂಟು. ಪೂರ್ವಾಭಾದ್ರಪದ ನಕ್ಷತ್ರ ಕುಂಭರಾಶಿ, ಟೆನ್ಷನ್ ಇದೆ, ಟೆನ್ಷನ್ ಬಿಟ್ಟುಬಿಡಿ. ಕೆಲವು ಕಾರ್ಯಗಳಲ್ಲಿ ಆಲೋಚನೆ ಇಲ್ಲದೆ ಯಾವ ಕಾರ್ಯವನ್ನು ಮಾಡೋಕ್ಕೆ ಹೋಗಬೇಡಿ. ನಂತರ ನೋಡುವಂಥದ್ದು ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ, ಟೆನ್ಷನ್ ಇದೆ, ಅದನ್ನು ಬಿಟ್ಟುಬಿಡಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೂ ಇದೆ, ಹಾಗಾಗಿ ಶುಭ ದಿನವಾಗಿದೆ ಇದು. ರೇವತಿ ನಕ್ಷತ್ರ ಮೀನರಾಶಿ ಪ್ರತ್ಯೇಕ್ತಾರೆ, ಅಷ್ಟೊಂದು ಶುಭಕರವಾಗಿ ಇವತ್ತಿಲ್ಲ. ಕಾರಣ ಕಾರ್ಯಗಳಿಂದಾಗಿ ಗೆಲುವನ್ನು ಸಂಪಾದನೆ ಮಾಡಬೇಕು. ಸುಮ್ಮನೆ ನಾನು ಮಾಡ್ತೀನಿ.